ಭಾರತ ಮತ್ತು ಪಾಕಿಸ್ತಾನ ಗಡಿ ಭಾಗದಲ್ಲಿ ಈಗ ಯುದ್ಧದ ಕಾರ್ಮೋಡ ನಿರ್ಮಾಣ ಆಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಯಾವುದೇ ಸಂದರ್ಭದಲ್ಲಿ ಏನಂತಂದ್ರೆ ಉಗ್ರರ ದಾಳಿ ನಡಿಬಹುದು ಅನ್ನೋ ಒಂದು ಆತಂಕ ಎದುರಾಗಿರೋ ಹಿನ್ನೆಲೆಯಲ್ಲಿ ಈಗ ಇಡೀ ಕರ್ನಾಟಕದ ಜಲಾಶಯಗಳಿಗೆ ಭದ್ರತೆಯನ್ನ ಹೆಚ್ಚಿಸಿರುವಂಥದ್ದು. ನಾನಿದೀಗ ಏನಂತಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಹಿಡಕಲ್ ಜಲಾಶಯದ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಏನಂತಂದ್ರೆ ಈಗ ಈ ಏನು Belagavi ಜೀವನಾಡಿಯಾಗಿರುವಂಥ ಈ ಹಿಡಕಲ್ ಜಲಾಶಯಕ್ಕೆ ಈಗ ಭದ್ರತೆಯನ್ನ ಕಲ್ಪಿಸಲಾಗಿರುವಂಥದ್ದು. ಪ್ರಮುಖವಾಗಿ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಪೊಲೀಸ್ ಠಾಣೆ ಪೊಲೀಸರು ಏನಂತಂದ್ರೆ ಈಗ ದಿನದ 24 ಗಂಟೆ ಇಲ್ಲಿ ಕಾವಲನ್ನ ಕಾಯ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ಏನು ಜಲಾಶಯದ ಒಳಗಡೆ ಏನು ವೀಕ್ಷಣೆಗೆ ಬರ್ತಾ ಇದ್ರು, ನಿತ್ಯವೂ ಸಹ ನೂರಾರು ಸಂಖ್ಯೆಯಲ್ಲಿ ಜನರು ಇಲ್ಲಿ ಬರ್ತಾ ಇದ್ರು, ಅವರಿಗೆ ಯಾವುದೇ ರೀತಿ ಪ್ರವೇಶವನ್ನ ನಿರಾಕರಣೆ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಒಳಗಡೆ ಅಪರಿಚಿತರಿಗೆ ಅವಕಾಶ ನೀಡದಂತೆ ಈಗ ಕಟ್ಟೆಚ್ಚರವನ್ನ ವಹಿಸಿರುವಂಥದ್ದು. 24 ಗಂಟೆಗಳ ಕಾಲ ಇಲ್ಲಿ ಜಲಾಶಯಕ್ಕೆ ಈಗ ಭದ್ರತೆಯನ್ನ ಕಲ್ಪಿಸಿರುವಂಥದ್ದು. ಜೊತೆಗೆ ಏನಂತಂದ್ರೆ ರಾಜ್ಯ ಗೃಹ ಇಲಾಖೆ ಏನು ಸೂಚನೆ ನೀಡಿದೆ ಅದರ ಅನ್ವಯ ಏನಂತಂದ್ರೆ ಅದರ ಪ್ರೋಟೋಕಾಲ್ ಪ್ರಕಾರ ಈಗ ಭದ್ರತೆಯನ್ನ ಒದಗಿಸಲಾಗಿದೆ. ಈಗ ಮತ್ತೊಂದು ಕಡೆ ಏನಂತಂದ್ರೆ ಜಲಾಶಯ ಈ ಬ್ಯಾಸಿಗೆಯಲ್ಲೂ ಸಹ ಬಹಳಷ್ಟು ಪ್ರಮಾಣದಲ್ಲಿ ನೀರು ತುಂಬಿಕೊಂಡಿದೆ. ಹಾಗಾಗಿ ಇದು Belagavi ಯ ಜಿಲ್ಲೆಯ ಜೀವನಾಡಿ ಅಂತೇಳಿ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಏನಂತಂದ್ರೆ ಈ ಏನು ಜಲಾಶಯದ ಸುತ್ತಲೂ ಸಹ ಏನು CC ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆ. ಅದರಲ್ಲೂ ಸಹ ಏನಂತಂದ್ರೆ ನಾನು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಏನಂತಂದ್ರೆ ಹೈ ಪವರ್ ಇರ್ತಕ್ಕಂಥ CCTV camera. ಸುಮಾರು 4 ಕಿಲೋಮೀಟರ್ ವರೆಗೆ ಯಾರೇ ಇಲ್ಲಿ ಅಪರಿಚಿತರು ಪ್ರವೇಶ ಆದರೂ ಸಹ ಅದು ಕಾಣ ಸಿಗತ್ತೆ, ಅಲ್ಲಿ ರೆಕಾರ್ಡ್ ಆಗತ್ತೆ. ಆ ಕಾರಣದಿಂದಾಗಿ ಜಲಾಶಯದ ಸುತ್ತಲೂ ಏನಂತಂದ್ರೆ ಈಗ CC ಕ್ಯಾಮ್ರಾಗಳ ಕಣ್ಗಾವಲನ್ನ ಹಾಕಲಾಗಿದೆ. ಜೊತೆಗೆ ಏನಂತಂದ್ರೆ ಸಾರ್ವಜನಿಕರ ಪ್ರವೇಶವನ್ನು ಸಹ ನಿರಾಕರಣೆ ಮಾಡಲಾಗಿದೆ. ಒಟ್ಟಾರೆ ಏನಂತಂದ್ರೆ Belagavi ಜಿಲ್ಲೆಯಲ್ಲಿರ್ತಕ್ಕಂಥ ಏನು ನವಿಲು ತೀರ್ಥ ಜಲಾಶಯ ಆಗಿರ್ಬೋದು, ಹಿಡಕಲ್ ಜಲಾಶಯ, ಜೊತೆಗೆ ಸಣ್ಣ ಪುಟ್ಟ ಜಲಾಶಯಗಳಿಗೂ ಸಹ ಏನಂತಂದ್ರೆ ರಾಜ್ಯ ಗೃಹ ಇಲಾಖೆ ಸೂಚನೆ ಮೇರೆಗೆ ಭದ್ರತೆಯನ್ನ ಒದಗಿಸಿರುವಂತದ್ದು. ಕ್ಯಾಮರಾಮನ್ ರೋಹಿತ್ ಜೊತೆ ಶ್ರೀಕಾಂತ್ ಕುಕ್ಕಡ್ಡಿ, NewsFirst Belagavi.